ಶ್ರೀ ಗುರುಭ್ಯೋ ನಮಃ. ಅರ್ಹ ಓಂ. ಮನೆಯಲ್ಲಿ ಪದೇ ಪದೇ ದುರ್ಘಟನೆಗಳು ತುಂಬ ಜಾಸ್ತಿ ಆಗ್ತಿದೆ. ಮನೆಯಲ್ಲಿ ಒಂದು ಪ್ರಾಬ್ಲಮ್ ತಪ್ಪಿದ್ರೆ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತೈತೆ. ಆ ಕ್ರಿಯೇಟ್ ಆಗೋದ್ರಿಂದ ಏನಾಗ್ತಿದೆ, ಮನೆಯಲ್ಲಿ ಸಮಸ್ಯೆಗಳು ತುಂಬ ಜಾಸ್ತಿಯಾಗಿ ಮನೆಯಲ್ಲಿ ಮನಸ್ತಾಪಗಳು ಬರ್ತಾ ಇದೆ. ಈ ದುರ್ಘಟನೆಗಳಿಂದ ಏನು ಮಾಡಿದ್ರು, ಸಂಕಷ್ಟಗಳು ಏನು ಮಾಡಿದ್ರು ಸರಿನೇ ಆಗ್ತಿಲ್ಲ. ಇಂಥ ಸಂದರ್ಭದಲ್ಲಿ ಕಪ್ಪು ಗುಲುಗಂಜಿ ಐದನ್ನು ತಗೊಳ್ಳಿ, ಒಂದು ಕಪ್ಪು ಬಟ್ಟೆನ ತಗೊಳ್ಳಿ. ಇದಕ್ಕೆ ಹಾಕ್ಬಿಟ್ಟು ಗಂಟು ಕಟ್ಬಿಟ್ಟು ನೀವೇನು ಮಾಡಿ, ಹೋಳಿಯನ್ನು ಅಗ್ನಿಗೆ ಸ್ಪರ್ಶ ಮಾಡೋದಕ್ಕೂ ಮುಂಚಿತವಾಗಿ, ಹೋಳಿಗೆ ಅಗ್ನಿ ಸ್ಪರ್ಶ ಮಾಡುವ ಮುಂಚಿತವಾಗಿ ಐದು ಸುತ್ತು ಪ್ರದಕ್ಷಿಣೆ ಮಾಡಿ ಆ ಅಗ್ನಿಗೆ ಬೆನ್ನನ್ನು ತೋರಿಸುವ ಮೂಲಕವಾಗಿ ನಿಂತ್ಕೋಬೇಕು. ನಿಂತ್ಕೊಂಬಿಟ್ಟು ಆ ಗಂಟನ್ನು ತಗೊಂಬಿಟ್ಟು ಐದು ಬಾರಿ ತಲೆಗೆ ಮೂ ಈ ಥರ ನೀವುಳಿಸ್ಬಿಟ್ಟು ಆ ಗಂಟನ್ನು ತಗೊಂಡು ಹೋಳಿಯಿಂದ ತಲೆಯ ಮೇಲೆ ಹಿಂಬದಿಯಿಂದ ನೀವು ಅಗ್ನಿಗೆ ಸ್ಪರ್ಶ ಮಾಡಿಸ್ಬೇಕು. ಆ ಅಗ್ನಿ ಸ್ಪರ್ಶನ ಮಾಡಿಸಿ ಮನಸ್ಸಿನ ವಿಷಯದಿಂದ ಪದೇ ಪದೇ ದುರ್ಘಟನೆಗಳಾಗುವ ವಿಚಾರಗಳನ್ನು ನೆನೆದು ನೀವು ಅಗ್ನಿಗೆ ಅದನ್ನು ಸ್ಪರ್ಶ ಮಾಡೋದ್ರಿಂದ ನಿಮ್ಮಲ್ಲಿ ನರ್ವ್ಸ್ನಲ್ಲಿರ್ತಕ್ಕಂಥ ಯಾವುದೇ ಕ್ಲೇಶಗಳು ಆಂತರಿಕವಾಗಿ ಹೋಗಿ ಅಗ್ನಿ ಸ್ಪರ್ಶ ಆದಾಗ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಮಸ್ಯೆಗಳು ತಲೆದೋರುವಂಥದ್ದು, ಪದೇ ಪದೇ ದುರ್ಘಟನೆಗಳಾಗುವಂಥ ವಿಚಾರಗಳಲ್ಲಿ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ನಾಳೆ ಆ ಕೆಲಸ ಮಾಡಿ.